ನಮಸ್ಕಾರ.
ನಮಸ್ಕಾರ ಸರ್.
ಬಸವಂತನಾರು, ಎಷ್ಟು ದಿವಸದ್ದು ಬಾಳೆ?
ಸರ್, ಇದು ನೂರ ಎಂಬತ್ತು ದಿನ, ಆರು ತಿಂಗಳಾಗಿದೆ.
ನೂರ ಎಂಬತ್ತು ದಿವಸ, ಆರು ತಿಂಗಳಾಗಿದೆ.
ಆಕ್ಚುಲಿ ಇದು ಹೊಡೆಗೆ ಬರ್ಬೇಕಾಯ್ತು.
ಹಾಂ
ತೋಟದಲ್ಲಿ ಇಪ್ಪತ್ತೆರಡು ವರ್ಷದ ಅಡಿಕೆ ತೋಟದಲ್ಲಿ ಇರೋದ್ರಿಂದ ಹೊಂಬಾಳೆಗೆ ಬಂದಿಲ್ಲ. ಗರ್ಭ ಈಗ ಸ್ವಲ್ಪ ಆಗ್ತಾ ಇದೆ.
ಹಾಂ
ಇನ್ನೊಂದು ತಿಂಗಳಲ್ಲಿ, ಮುಂದಿನ ತಿಂಗಳಲ್ಲಿ ಎಲ್ಲ ಹೊಂಬಾಳೆಗೆ ಶುರು ಆಗ್ಬೋದು ಸರ್. ಇದು ಶುರು ಆಗೋ ಚಾನ್ಸಸ್ ಇದೆ.
ಹಾಂ ಏನೇನು ಮ್ಯಾನೇಜ್ಮೆಂಟ್ ಮಾಡಿದ್ರಿ?
ಮ್ಯಾನೇಜ್ಮೆಂಟ್ ಏನಿಲ್ಲ ಸರ್, ನಾವು ಈ ಸಸಿಯನ್ನ ಇಟ್ಟ ಕ್ಷಣಕ್ಕೆ, ನಾವು ಸಸಿಯನ್ನು ತಂದು ಗುಂಡಿಯಲ್ಲಿ ಇಟ್ಟ ತಕ್ಷಣಕ್ಕೆ ನೆಕ್ಸ್ಟ್ ಏನ ಏನು ಮಾಡಿದ್ವಿ ಅಂದ್ರೆ, ಒಂದು ಎಕರೆಗೆ ಬಾಸ್ ಲಿಕ್ವಿಡ್ ಅನ್ನ ಎರಡೂವರೆ ಲೀಟ್ರ್, ಟ್ರೈಕೋಡರ್ಮಾ ಎರಡು ಲೀಟ್ರು, ಸುಡೋಮೋನಸ್ ಎರಡು ಲೀಟ್ರು, ಮೆಟ್ರಾಜಿಯಮ್ ಎರಡು ಲೀಟ್ರು, ಅದ್ರ ಜೊತೆಗೆ ರ್ಯಾಪಿಡಾನ ಪೌಡ್ರನ್ನ, ಅದ್ರ ಜೊತೆಗೆ ಹ್ಯೂಮಿಕ್ ಆಸಿಡ್, ಇದನ್ನ ಒಂದು ಎಕರೆಗೆ ಎಲ್ಲ ಮಿಶ್ರಣ ಮಾಡಿ ಒಂದೊಂದು ಲೀಟ್ರ್ ಒಂದೊಂದು ಗಿಡಕ್ಕೆ ಕೊಟ್ವಿ.
ಹ್ಞೂ
ಗಿಡ ಹಚ್ಚಿದ ನೆಕ್ಸ್ಟ್ ಏನೆ. ಆಮೇಲೆ ನೀವು ಹೇಳಿದ ಪ್ರಕಾರ, ಸಚಿನ್ ಸರ್ ಮಾರ್ಗದರ್ಶನದ ಪ್ರಕಾರ, ಬಾಳೆಯಲ್ಲಿ ಮೂರು ತಿಂಗಳಿಗೆ ಒಂದ್ಸತಿ ರ್ಯಾಪಿಡಾನು, ಟ್ರೈಕೋಡರ್ಮಾ, ಸುಡೋಮೋನಸ್ ಕೊಡೋದಕ್ಕೆ ಮತ್ತೊಂದು ಮೂರು ತಿಂಗಳಿಗೆ ಮತ್ತೊಂದ್ಸರಿ ಟ್ರೆಂಚಿಂಗ್ ಮಾಡಿದ್ವಿ. ಅದರ್ವೈಸ್ ನಾವು ಪ್ರತಿ ತಿಂಗಳಿಗೆ ಇಪ್ಪತ್ತು ದಿವ್ಸಕ್ಕೊಂದ್ಸತಿ, ಇಪ್ಪತ್ತೈದು ದಿವ್ಸಕ್ಕೊಂದ್ಸತಿ ಒಂಬತ್ತು ಇಪ್ಪತ್ನಾಲ್ಕು ಫರ್ಟಿಲೈಸರ್ನ ಫಸ್ಟ್ ಸ್ಟೆಪ್ಪಲ್ಲಿ ಐವತ್ತು ಗ್ರಾಮ್ ಕೊಟ್ವಿ, ಆಮೇಲೆ ನೂರು ಗ್ರಾಮ್ ಕೊಟ್ವಿ, ಆಮೇಲೆ ಇನ್ನು ನೂರೈವತ್ತು ಗ್ರಾಮ್ ಕೊಟ್ವಿ, ಆಮೇಲೆ ಇನ್ನೂರು ಗ್ರಾಮ್ ಹಿಂಗೆ ಚೇಂಜ್ ಮಾಡ್ತಾ ಬಂದ್ವಿ. ಆಮೇಲೆ ಇದಕ್ಕೆ ಸ್ಪ್ರೇ ಕೊಟ್ಟಿದ್ದೀವಿ. ಸ್ಪ್ರೇ ಏನಂದ್ರೆ ಬಾಸ್ ಎರಡು ಸರಿ ಕೊಟ್ವಿ, ಆಮೇಲೆ ಈಗ ಎರಡು ಸ್ಪ್ರೇ ಬಾಸ್ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಫಂಗಿಸೈಡ್ ಅಂತ ಕೊಟ್ಟಿದ್ದೀವಿ. ಸ್ಪ್ರಿಂಟು ಸಾಫು ಎರಡು ಸತಿ ಸ್ಪ್ರೇ ಕೊಟ್ಟಿದ್ದೀವಿ. ಚೆನ್ನಾಗಿದೆ ನೋಡಿ ಸರ್. ಒಂದು ಗರಿನೂ ನಮಗೆ ಹಳದಿ ಗರಿ ಬರಲಿಲ್ಲ, ಒಂದು ರೋಗನೂ ಇಡೀ ನಮಗೆ ಇದು ಇಲ್ಲಿ ಮಾಡಿರೋದು, ಈ ತೋಟದಲ್ಲಿ ಮಾಡಿರೋದು ಎರಡ್ ಸಾವಿರದ ಎರಡ್ನೂರು ಗಿಡ ಇದೆ. ಒಂದ್ ಗಿಡದಲ್ಲೂ ನಮಗೆ ಹಳದಿ ಗಿಡ ಆಗಲಿ, ಒಂದು ಹಳದಿ ಎಲೆ ಆಗಲಿ, ಒಡ್ಕಣದಾಗ್ಲಿ, ಸಿಕಟೋಕ ಆಗಲಿ, ಒಂದು ಚುಕ್ಕೆನೂ ರೋಗಿಲ್ಲ. ಸ್ವಲ್ಪ ಹೈಟ್ ಬೆಳೆದೆ ತೋಟ ಇರೋದ್ರಿಂದ ಬಹಳ ಹೆಲ್ದಿ ಚೆನ್ನಾಗಿದೆ ಸರ್.
ಇದು ಗಡ್ಡೆನಾ ಸಸಿನಾ?
ಇದು ಸಸಿ ಸರ್. ಇದು
ಏನು ರೇಟ್ ಇತ್ತದು ಸಸಿ?
ಇದು ಇಪ್ಪತ್ತೆರಡು ರೂಪಾಯಿ ನನಗೆ ಇಲ್ಲಿ ಡೆಲಿವರಿ ಕೊಟ್ಟಿದ್ದಾರೆ ಸರ್.
ಹಾಂ, ಈಗ ಸಸಿ ಹಚ್ಚಿದ ಮೇಲೆ ರೋಗ ಬರುತ್ತಾ ಅಂತ ಹೇಳ್ತಾರ, ಹಂಗೇನಾದ್ರು ನಿಮ್ಗೆ?
ಇಲ್ಲ ಸರ್, ಒಂದ್ ಗಿಡದಲ್ಲೂ ಹುಡುಕಿದ್ರು ನೀವೆಲ್ಲೂ ಒಂದು ಒಂದು ರೋಗ ನಿಮಗೆ ಕಾಣಲ್ಲ ಸರ್.
ಹಾಂ, ಅಲ್ಲ ಸ ಈಗ ತೋಟ ಅಂತೂ ಯಾರು ಬೇಕಾದರೂ ಇದನ್ನು ವಿಸಿಟ್ ಮಾಡ್ಬೋದು.
ಹಾ, ಮಾಡ್ಬೋದು.
ಬಹಳ ಅಂದ್ರೆ ಬಹಳ ಸುಂದರವಾಗಿ. ನಂತರ ಏನಂತೀವಿ, ಒಂದೊಂದು ಎಲೆನೂ ಇಷ್ಟು ಕ್ಲಾರಿಟಿ ಇದೆ.
ಹ್ಮ್
ಆಮೇಲೆ ನಿಮಗೆ ಗೊತ್ತಲ್ಲ, ಇದರಲ್ಲಿ ಹಚ್ಚ ಹಸಿರು, ಈ ಒಂದು ಯೂರಿಯಾ ಟೈಪ್ ಒಂದು ಹಸಿರು ಬರುತ್ತಲ್ಲ, ಅದಿಲ್ಲ ಇದರಲ್ಲಿ.
ಹಾ, ಆ ಹೆಸರಿಲ್ಲ ಸರ್, ಗಿಳಿ ಹೆಲ್ದಿ ಹೆಸರು, ಗಿಳಿ, ಇದು ಗಿಳಿ ಹೆಸರು ಇದೆ ಸರ್.
ಭಾರಿ ಹೆಲ್ದಿ ಹಸಿರು ಇದೆ. ಹಾ, ಗಿಳಿ ಹಸಿರಿದೆ.
ಹಾ
ಆಮೇಲೆ ಎಲ್ಲನೂ ಈಗ ಈ ಗರ್ಭಧರಿಸೋ ಸಮಯದಲ್ಲಿ ಎಲೆಗಳಿಗೆ ಬರ್ತಕ್ಕಂಥ ರೋಗಗಳು ಅದು ಯಾವುದೂ ಕಂಡು ಬರ್ತಾ ಇಲ್ಲ ಇದರಲ್ಲಿ.
ಹ್ಮ್ ಯಾವ್ದು ಯಾವ್ದಿಲ್ಲ ಸರ್, ಯಾವ್ದಿಲ್ಲ.
ಭಾಳ ಅಂದ್ರೆ ಎಷ್ಟು ಕ್ಲಿಯರ್ ಆಗಿದೆ ಅಂದ್ರೆ ನೋಡಿದವ್ರಿಗೆ ಹೆಮ್ಮೆ ಅನ್ಸುತ್ತೆ.
ಹೌದು ಸರ್,
ಅದನ್ನ ನೋಡಿದ್ರೆ ಏನೋ ಜಸ್ಟ್ ಏನು ಫೋಟೋಜೆನಿಕ್ ತೋಟ ಕಂಡಂಗೆ ಕಾಣುತ್ತೆ.
ಹೌದು. ಖುಷಿ ಆಗ್ತದೆ. ಹೌದು ಸರ್, ಹೌದು
ಏನೋ ಫೋಟೋ ಹೊಡೆಯಕ್ಕಾಗಿನ ತೋಟ ಮಾಡಾರೇನೋ ಅಥವಾ ಪ್ಲಾಸ್ಟಿಕ್ ಬಾಳೆ ಗಿಡಗಳನ್ನು ಅನ್ಸುತ್ತೆ ಇವೆಲ್ಲ ನೋಡಿದ್ರೆ.
ಹೌದು ಹೌದು ಸರ್.
ಎಲ್ಲರೂ ನೀವು ಗಮನಿಸ್ಬೋದು. ಅಂದ್ರೆ ಒಂದು ಮಣ್ಣಿನ ಟೆಸ್ಟ್ಗಳನ್ನು ಅಥವಾ ನಿಯಮಿತವಾಗಿ ಅವಕ್ಕೆ ಏನೇನು ಬೇಕು ಅನ್ನೋದನ್ನು ತಿಳಿದು ತೋಟ ಮಾಡಿದರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನು ಅವರು ಸ್ಫೂರ್ತಿ ಟ್ರೇಡರ್ಸ್ ಓನರ್ ಆದಂಥ ಬಸವಂತಪ್ಪರು ಮಾಡೆಲ್ಗಾಗಿನೂ ಇದನ್ನೊಂದು ಮಾಡ್ಯಾರ ಅಂದರೂ ಅಡ್ಡಿ ಇಲ್ಲ. ತುಂಬ ಧನ್ಯವಾದಗಳು ನಿಮ್ಮ ಮಾಹಿತಿಗೆ ಬಸವಂತಪ್ಪರು.
Thank you sir, ನಮಸ್ಕಾರ.